ಜೈ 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 ಭೀಮ್! ಜೈ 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 ಭೀಮ್! ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಎಲ್ಲ ಸೌಕರ್ಯಗಳ ಎಲ್ಲ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಟ್ಟಂತ.
बोलो भारत माता की! बोलो भारत माता की! ಇವತ್ತೇನು ಬಲ್ಲ ಗ್ರಾಮ ಪಂಚಾಯತಿಯಿಂದ ತುಂಬಾ ಅದ್ದೂರಿಯಾಗಿ ನಾವೇನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಸರ್ಕಾರದ ನಮ್ಗೇನು ಆದೇಶ ಇದೆ, ಇದ್ರ ಪ್ರಕಾರ ಇವತ್ತು ನಾವು ಆಚರಣೆ ಮಾಡ್ತಿದ್ವಿ. ಎಲ್ರಿಗೂ ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಈ ದಿನ ನಮ್ಮ ಬಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಹಿರಿಯರು, ಕಿರಿಯರು, ಯೂತ್ ಅತಿ ಹೆಚ್ಚಾಗಿ ನಮಗೆ ಸಹಕಾರ ಕೊಟ್ಟು, ನಮ್ಮ ತಾಲೂಕು ಆಡಳಿತ ಆದೇಶದ ಮೇರೆಗೆ ಹಾಗೂ ನಮ್ಮ ಜನಪ್ರಿಯ ಶಾಸಕರ ಆದೇಶದ ಮೇರೆಗೆ ಎಲ್ಲರೂ ಸೇರಿ ನಾವು ನಮ್ಮ ತಾಲೂಕಲ್ಲಿ, ತಾಲೂಕು ಆಡಳಿತ ಮಾಡಿರುವ ಸ್ಥಳಕ್ಕೆ ನಮ್ಮ ಬಲ್ಲ ಗ್ರಾಮ ಪಂಚಾಯತ್ ಪಲ್ಲಕ್ಕಿಯನ್ನು ವಿಜೃಂಭಣೆಯಾಗಿ ನಮ್ಮ ಎಲ್ಲರೂ ಹೋಗಿ ಭಾಗವಹಿಸಿ ಎಲ್ಲರೂ ಮತ್ತೆ ಖುಷಿಯಾಗಿ ಹೋಗ್ಬೇಕಂತಲ್ಲಿ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ.